ಸರ್ಕಾರಿ ಹುದ್ದೆಗಳ ಬಡ್ತಿ ಹಾಗೂ ನೇಮಕಾತಿ ಪ್ರಕ್ರಿಯೆ ಸ್ಥಗಿತ ಮಾಡಿ ಒಳ ಮೀಸಲಾತಿ ಜಾರಿಯಾದ ಬಳಿಕ ನೇಮಕಾತಿ ಪ್ರಕ್ರಿಯೆ ಮುಂದುವರೆದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಒಳ ಮೀಸಲಾತಿ ಪರ ಹೋರಾಟಗಾರ ಭಾಸ್ಕರ್ ಪ್ರಸಾದ್ ತಿಳಿಸಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಳ ಮೀಸಲಾತಿಗಾಗಿ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ನಡೆಯುತ್ತಿದೆ. ಅದರ ಫಲವಾಗಿ ಇದೀಗ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡುವ ಸ್ವಾತಂತ್ರ್ಯವನ್ನ ರಾಜ್ಯ ಸರ್ಕಾರಕ್ಕೆ ನೀಡಿ ಆದೇಶವನ್ನ ನೀಡಿದೆ. ಆದರೆ ಈವರೆಗೆ ಅದನ್ನ ಜಾರಿಗೆ ಮುಂದಾಗದೇ ಇರುವುದು ಖಂಡನೀಯ ಎಂದರು. ಈಗಾಗಲೇ ಜಾತಿ ಜನಗಣತಿ ಬಗ್ಗೆ ಸದಾಶಿವ ಆಯೋಗ, ಆಯನೂರು ಆಯೋಗ, ಮಧುಸ್ವಾಮಿ ಆಯೋಗ, ನಾಗಮೋಹನ್ ದಾಸ್ ಆಯೋಗದ ವರದಿಗಳು ಇದ್ದರೂ ಮತ್ತೊಂದು ಮಧ್ಯಂತರ ವರದಿ ತರಿಸಲು ಸರ್ಕಾರ ಮುಂದಾಗಿದ್ದು ಇದು ಒಳ ಮೀಸಲಾತಿ ಜಾರಿ ವಿಳಂಬ ಮಾಡಲು ಮಾಡಿರುವ ಷಡ್ಯಂತ್ರ ಎಂದು ದೂರಿದರು.
hassan ಜಿಲ್ಲೆಯ ಎಲ್ಲ ನನ್ನ ಗೌರವಾನ್ವಿತ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಒಳ ಮೀಸಲಾತಿ ಹೋರಾಟ ಅನ್ನುವಂಥದ್ದು ಕಳೆದ ಮೂವತ್ತೈದು ವರ್ಷಗಳ ನಿರಂತರವಾದಂಥ ಹೋರಾಟ. ಇದಕ್ಕೆ ತಡೆನೇ ಇಲ್ಲ ಮೂವತ್ತೈದು ವರ್ಷಗಳಿಂದ. ಈ ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ, ಕಾನೂನು ಸಮರದ ಪ್ರತಿಫಲವಾಗಿ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆಶ ಆದೇಶವನ್ನು ಕೊಟ್ಟು ರಾಜ್ಯ ಸರ್ಕಾರಗಳಿಗೆ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತಹ ಅಧಿಕಾರ ಇದೆ ಅನ್ನುವಂತಹ ಒಂದು ಆದೇಶವನ್ನು ಘೋಷಣೆ ಮಾಡಿತು. ಆ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶದಂತೆ ದತ್ತಾಂಶಗಳನ್ನು ಸಂಗ್ರಹಿಸಿ ನೀವು ಇದನ್ನ ಜಾರಿಗೆ ತರೋದಕ್ಕೆ ಅವಕಾಶ ಇದೆ ಅನ್ನೋದು ಮಾತನಾಡಿದರು. ಇದು ಯಾವ ರಾಜ್ಯಗಳಲ್ಲಿ ದತ್ತಾಂಶ ಇಲ್ಲವೋ ಆ ರಾಜ್ಯಗಳಿಗೆ ಅನ್ವಯಿಸುವಂತ ಮಾತು, ಯಾವ ರಾಜ್ಯದಲ್ಲಿ ದತ್ತಾಂಶ ಇದೆಯೋ ಆ ರಾಜ್ಯಗಳಲ್ಲಿ ಇದು ಅನ್ವಯಿಸದೇ ಇರುವಂತ ಮಾತು. ಯಾಕೆಂದ್ರೆ ಕರ್ನಾಟಕದ ಮಟ್ಟಿಗೆ ತಗೊಂಡ್ರೆ ನಾವು ಹಾವನೂರು ವರದಿ ಇದೆ ವರದಿ ಇದೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಲಭ್ಯ ಇರುವಂತಹ ಅಂಕಿಅಂಶ ಸಂಖ್ಯೆಗಳ ಒಂದು ಆಧಾರಿತವಾಗಿ ಹಾವನೂರು ವರದಿ ಇದೆ, ಕಾಂತರಾಜ್ ಆಯೋಗದ ವರದಿ ಇದೆ, ಅದನ್ನು ಅಂಗೀಕಾರ ಮಾಡಿ ಅದರಲ್ಲೂ ಕೂಡ ದತ್ತಾಂಶಗಳನ್ನ ಸಂಗ್ರಹ ಮಾಡ್ಬೋದಿತ್ತು. ಹಾಗೆ ಸದಾಶಿವ ಆಯೋಗದ ವರದಿ ಇದೆ, ಮಾಧುಸ್ವಾಮಿ ಆಯೋಗದ ವರದಿ ಇದೆ. ಇಷ್ಟೂ ವರದಿಗಳಲ್ಲಿ ಈಗ ಕೋರ್ಟ್ ಹೇಳಿದ್ದು ದತ್ತಾಂಶ ಅಥವಾ ಎಂಪರಿಕಲ್ ಡಾಟಾ ಅಂತಂದ್ರೆ ಅದರ ಅರ್ಥ ಮನೆ ಮನೆಗೆ ಹೋಗಿ ತಲೆಗಳನ್ನ ಎಣಿಸ್ಕೊಂಡು ಬಂದು ಮಾಡುವಂಥದ್ದಲ್ಲ. ದತ್ತಾಂಶ ಅಂತ ನಿಜವಾದ ಅರ್ಥನೇ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಂತ. ಈ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳನ್ನ ಈ ಎಲ್ಲ ವರದಿಗಳಲ್ಲಿ ಮತ್ತೆ ಕೆ ಪಿ ಎಸ್ ಸಿ ಯಲ್ಲಿರುವಂತಹ ಜಾತಿವಾರು ಏನು ನೇಮಕಾತಿಗಳಾಗಿರ್ತದೆ ಅದರಲ್ಲಿ ತಗೊಂಡು ಇಂಪ್ಲಿಮೆಂಟ್ ಮಾಡುವಂತ ಒಂದು ಸಿಸ್ಟಮ್ ಅಷ್ಟೇ. ಹಂಗಾಗಿನೇ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಂತಹ ತೆಲಂಗಾಣ ಮತ್ತೆ ಆಂಧ್ರದಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ, ಹರಿಯಾಣದಲ್ಲಾಗಿದೆ, ತಮಿಳುನಾಡಲ್ಲಿ ಯಾವಾಗಲೂ ಆಗೋಗಿದೆ. ಇಷ್ಟೆಲ್ಲ ಉದಾಹರಣೆ ಕಣ್ಣು ಮುಂದೆ ಇದ್ರೂ ಕೂಡ, ಇಷ್ಟೆಲ್ಲ ಅಂಕಿಅಂಶಗಳು ನಮ್ಮ ಸರ್ಕಾರದಲ್ಲಿ ಇದ್ರೂ ಕೂಡ, ಮತ್ತೆ ಮನಸ್ಸು ಮಾಡಿದ್ರೆ ಒಂದು ವಾರದಲ್ಲಿ ಎಲ್ಲಾ ರೀತಿಯಾದಂತಹ ಏನು ಎ ಕೆ ಡಿ ಸಮಸ್ಯೆ ಇದೆಯಲ್ಲ, ಅದು ಆ ಗೊಂದಲವನ್ನು ಕೂಡ ತಹಸೀಲ್ದಾರ್ಗಳ ಮೂಲಕ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಇದ್ರೂ ಕೂಡ ಒಂದು ಕುಂಟು ನೆಪವನ್ನು ಹೇಳಿ ಈ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತೆ ಎರಡು ತಿಂಗಳ ಅವಧಿಗೆ ಒಂದು ಹೊಸದೊಂದು ಆಯೋಗವನ್ನು ನೇಮಕ ಮಾಡ್ತಾರೆ. ಆ ಎರಡು ತಿಂಗಳ ನಂತರ ಆ ಆಯೋಗ ಒಂದು ವರದಿಯನ್ನು ಮಧ್ಯಂತರ ವರದಿ ಅಂತ ಕೊಟ್ಟಿದೆ. ಅದು ಮಧ್ಯಂತರ ವರದಿ ಆಗಕ್ಕೆ ಸಾಧ್ಯವಿಲ್ಲ. ಇಡೀ ಭಾರತದ ಇತಿಹಾಸದಲ್ಲಿ ಒಂದು ಮಧ್ಯಂತರ ವರದಿ ನನಗೆ ಹೆಚ್ಚಿನ ಅವಕಾಶ ಕೊಡಿ, ಟೈಮ್ ಕೊಡಿ ಅಂತ ಕೇಳಿದ ವರದಿನ ನಾವೆಲ್ಲೂ ನೋಡ್ಲೇ ಇಲ್ಲ, ನೀವು ನೀವು ನೋಡೋಕೆ ಸಾಧ್ಯ ಇಲ್ಲ. ಮಧ್ಯಂತರ ವರದಿ ಅಂದ್ರೆ ಒಂದು ಸಣ್ಣ ರಿಲೀಫ್ ಅನ್ನ ಕೊಡುತ್ತೆ, ಕೊನೆ ಪಕ್ಷ ಏನಿಲ್ಲ ಅಂದ್ರೂ ಕೂಡ ಒಂದು ಒಂದೊಂದು ಅಲ್ಪ ವಿರಾಮ, ಒಂದು ಸಣ್ಣ ತಾಳ್ಮೆ ಏನಾದ್ರೂ ಯಾರಿಗಾದ್ರು ಕೊಡುತ್ತೆ. ಯಾವುದನ್ನೂ ಹೇಳಿದ್ರೆ ಸುಮ್ಮನೆ ಒಂದು ಸಲಹೆಯನ್ನು ಕೊಡೋದ್ರೆ ಮಧ್ಯಂತರ ವರದಿ ಅಂತ ಕರೆಯಕ್ಕಾಗೋದಿಲ್ಲ. ಆದ್ರೂ ಕೂಡ ಬಹಳ ತಾಳ್ಮೆ ವಹಿಸಿ ನಾವು ಅದನ್ನ ಆ ಎರಡು ತಿಂಗಳ ಅವಧಿನೂ ಕೂಡ ನಾವು ಒಪ್ಕೊಂಡಿದ್ದೀವಿ. ಆದ್ರೆ ಆ ಎರಡು ತಿಂಗಳು ಮುಗಿದು ಸರ್ಕಾರ ವರದಿ ಕೊಟ್ಟು ಒಳ ಮೀಸಲಾತಿನ ಜಾರಿಗೊಳಿಸುವವರೆಗೂ ಕೂಡ ಸುಮ್ಮನೆ ಇರಬೇಕಾಗಿರುವಂತಹ ಸರ್ಕಾರ ಕಳ್ಳತನದ ಮಾರ್ಗದಲ್ಲಿ, ಅಕ್ಷರಶಃ ನಾನು ಕಳ್ಳತನದ ಮಾರ್ಗ ಅಂತಾನೆ ಹೇಳ್ತೀನಿ, ಕಳ್ಳತನದ ಮಾರ್ಗದಲ್ಲಿ ಹೊಸ ಹೊಸ ನೇಮಕಾತಿ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡ್ತು. ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಕ್ಯಾಬಿನೆಟ್ ನಲ್ಲಿ ಅದಕ್ಕೆ ಹಿನ್ನೆಲೆಯಾಗಿ ಉಪಚುನಾವಣೆ ಇದ್ದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಘೋಷಣೆ ಮಾಡಿದಂತಹ ಮಾತಿನ ಹಿನ್ನೆಲೆಯಲ್ಲಿ ನಾವು ಇನ್ನು ಮುಂದೆ ಯಾವುದೇ ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ, ಬ್ಯಾಕ್ಲಾಗ್ ತುಂಬೋದಿಲ್ಲ, ಬಡ್ತಿಗಳನ್ನು ಕೊಡೋದಿಲ್ಲ ಅಂತ ಘೋಷಣೆ ಮಾಡಿ ಕೊನೆಗೆ ಅದನ್ನ ಸರ್ಕಾರದ ಅಧಿಕೃತವಾದಂತಹ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿ ನಾವಿನ್ನು ಯಾವುದೇ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ಏನು ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಆಯೋಗಗಳ ಉಪಸಮಿತಿಯ ಅಧ್ಯಕ್ಷರು ವಿಧಾನಸಭೆ ಸಭೆಯವರು, ಅವರು ಸರ್ಕಾರದ ಮೇಲೆ ಒತ್ತಡ ತಂದು ಮುಖ್ಯ ಕಾರ್ಯದರ್ಶಿಗಳಿಗೆ ಬಡ್ತಿ ನೇಮಕಾತಿಗಳನ್ನ ತಡೆಹಿಡಿಯೋದ್ರಿಂದ ಎಲ್ಲ ಸಮುದಾಯಗಳಿಗೂ ಅನ್ಯಾಯ ಆಗುತ್ತೆ ಅಂತ ಹೇಳಿ ಅದನ್ನ ಚಾಲನೆ ಕೊಡಿಸಿ ಬಡ್ತಿಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಮತ್ತೆ ಬ್ಯಾಕ್ಲಾಗ್ಗಳನ್ನ ಕರೆಯೋದಕ್ಕೆ ಎಚ್ ಸಿ ಮಹದೇವಪ್ಪ ಪ್ರಯತ್ನ ಮಾಡಿದ್ರು. ಮತ್ತೆ ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆ ಹೊಸ ಹೊಸ ನೇಮಕಾತಿ ಪ್ರಕ್ರಿಯೆಗಳನ್ನ ಶುರು ಮಾಡಿದ್ರು. ಮುಖ್ಯಮಂತ್ರಿ ಹೇಳಿದಂತ ಮಾತಿಗೆ ಬೆಲೆ ಇಲ್ಲ, ಮುಖ್ಯಮಂತ್ರಿ ಕ್ಯಾಬಿನೆಟ್ ಡಿಸಿಷನ್ಗೆ ಬೆಲೆ ಇಲ್ಲ, ಮತ್ತೆ ಸಾರ್ವಜನಿಕ ಘೋಷಣೆ ಮಾಡಿದಕ್ಕೆ ಬೆಲೆ ಇಲ್ಲ. ಈ ರೀತಿಯಾದ ಕಳ್ಳ ಮಾರ್ಗದಲ್ಲಿ ಹೋದಾಗ ನಮ್ಗೆ ಇದು ಸರಿಯಾದ ಮಾರ್ಗ ಕ್ರಮ ಅಲ್ಲ ಅನ್ನಿಸ್ತು. ಹೋರಾಟಕ್ಕೆ ಶುರು ಮಾಡಿದ್ವಿ. ಒಂದು ಕಾಲ್ನಡಿಗೆ ಜಾಥವನ್ನ ನಾವು ಪ್ರೊಫೆಸರ್ ಹರಿಹರ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಶುರು ಮಾಡಿದ್ವಿ. ಸರ್ಕಾರಕ್ಕೆ ಉಗ್ರವಾದಂತ ರೀತಿಯಾದಂಥ ಎಚ್ಚರಿಕೆಗಳನ್ನ ಕೊಡೋಕೆ ಶುರು ಮಾಡಿದ್ವಿ. ಒಂದು ರಕ್ತದಾನವನ್ನ ಮಾಡಿ ನಮ್ಮ ಬೇಡಿಕೆಗೆ ಆಗ್ರಹಿಸಿದ್ದು, ನಮಗೆ ನಾವು ಚಡಿಯೇಟು ನೋಡ್ಕೊಳ್ಳೋದ್ರ ಮೂಲಕ ನಮ್ಮ ಹಕ್ಕಿಗೆ ಆಗ್ರಹಿಸಿದ್ದು, ಏನೋ ಅರೆಬೆತ್ತಲ ಮೆರವಣಿಗೆ, ಪೊರಕೆ ಮೆರವಣಿಗೆ, ಪಂಜಿನ ಮೆರವಣಿಗೆ, ಈ ರೀತಿಯಾದಂತಹ ಬಹಳ ನಮ್ಮನ್ನು ನಾವು ಶಿಕ್ಷೆಗೆ ಒಳಪಡಿಸಿಕೊಳ್ಳುವಂತಹ ಕ್ರಮಗಳಿಂದ ಒಂದು ಮಾಡಿದ ಪ್ರತಿಭಟನೆಗಳ ಫಲವಾಗಿ ಬ್ಯಾಕ್ಲಾಗ್ ಅನ್ನ ಸ್ಟಾಪ್ ಮಾಡಿದ್ರು, ಹೊಸ ನೇಮಕಾತಿಯನ್ನ ಸ್ಟಾಪ್ ಮಾಡಿದ್ರು. ಮತ್ತೆ ಇದು ಆಗೋದಕ್ಕೆ ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳಾದಂತಹ ಕ್ಯಾಬಿನೆಟ್ ಡಿಸಿಷನ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸರ್ಕಾರಕ್ಕೆ ಕಳಿಸಿದ ಯಾವಾಗ ಅಂತಂದ್ರೆ ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳು, ಅಂದ್ರೆ ಒಂದು ತಿಂಗಳ ಡಿಫರೆನ್ಸ್ ನಲ್ಲಿ. ಈ ಒಂದು ತಿಂಗಳ ಡಿಫರೆನ್ಸ್ ನಲ್ಲಿ ನಾಲ್ಕು ಸಾವಿರದ ನಾನೂರ ನಲವತ್ನಾಲ್ಕು ಉದ್ಯೋಗಗಳನ್ನ ಅಕ್ರಮವಾಗಿ ತುಂಬಿದ್ದಾರೆ. ಈಗ ಅದು ಎಲ್ಲವೂ ಕೂಡ ಸ್ಟಾಪ್ ಆಗ್ಬೇಕು. ಸರ್ಕಾರ ಆದೇಶ ಮಾಡಿದೆ, ಕ್ಯಾಬಿನೆಟ್ ಡಿಸಿಷನ್ ಅನುಸಾರವಾಗಿ ನಾವು ಅದೆಲ್ಲವನ್ನು ನಾವು ತಡೆ ಹಿಡಿತಾ ಇದ್ವಿ ಅಂತ. ಆದ್ರೆ ದಿನಾಂಕವನ್ನ ಇಪ್ಪತ್ತೈದನೇ ತಾರೀಕು ಹನ್ನೊಂದು ಅಂತ ತೋರಿಸಿದ್ದಾರೆ. ಹಾಗಾದ್ರೆ ಒಂದು ತಿಂಗಳು ಏನು ಅನ್ನೋದು ಪ್ರಶ್ನೆ ಇನ್ನೂ ಬಾಕಿ ಉಳಿದಿದೆ, ಅದ್ರ ತಿದ್ದುಪಡಿ ಬರಬೇಕು. ಮತ್ತೆ ಇದು ಬಡ್ತಿಗಳ ಮೂಲಕ ಸರ್ಕಾರದ ಎಲ್ಲ ಹೈ ಎಂಡ್ ಪೋಸ್ಟ್ಗಳನ್ನೆಲ್ಲ ತುಂಬಿಬಿಟ್ರೆ ನಮ್ಗೆ ಉಳಿಯೋದೇನು ಅನ್ನೋದು ನನ್ನ ಪ್ರಶ್ನೆ. ಎಲ್ಲವೂ ಬ್ಯಾಕ್ಲಾಗ್ ಮೂಲಕ ನೇಮಕಾತಿ ಅಂದ್ರೆ ಎಲ್ಲ ನೇಮಕಾತಿ ಅಲ್ಲ, ಇದು ಪ್ರಮೋಷನ್ ಕೂಡ ನೇಮಕಾತಿ, ಒಂದು ನೇರ ನೇಮಕಾತಿ, ಇನ್ನೊಂದು ಬಡ್ತಿ ನೇಮಕಾತಿ ಅಷ್ಟೇ. ಯಾವ ನೇಮಕಾತಿ ಅನ್ನೋದನ್ನ ಬದಲಾಗಿ ಅಲ್ಲಿ ನೇರ ನೇಮಕಾತಿ ಅಂತ ಒಂದು ಪದವನ್ನು ಸೇರಿಸಿ ಮೋಸ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡೋದು ನಿಟ್ಟಿನಲ್ಲಿ ಈ ಒಂದು ರಥಯಾತ್ರೆಯನ್ನು ಪ್ರಾರಂಭ ಮಾಡಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು, ಎಲ್ಲ ತಾಲೂಕುಗಳನ್ನು ಸಂಪರ್ಕ ಮಾಡಿ ಒಂದು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನೀವು ಒಂದು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವಂತಹ ಸರ್ಕಾರ ಅಂತ ಹೇಳ್ಕೊತೀರಿ, ಪಕ್ಷ ಅಂತ ಹೇಳ್ಕೊತೀರಿ, ಮುಖ್ಯಮಂತ್ರಿಗಳು ಅಂತ ಹೇಳ್ಕೊತೀರಿ, ಆದ್ರೆ ನಯವಂಚನೆಯನ್ನ ಮಾಡ್ತಾ ಇದ್ದೀರಿ, ನಂಬಿಸಿ ಮೋಸ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ಈ ಅನ್ಯಾಯವನ್ನು ಸರಿಪಡಿಸಿ, ಇಲ್ಲ ಅಂದ್ರೆ ಮುಂದಿನ ಜೆಡ್ ಪಿ ಮತ್ತು ಟಿ ಪಿ ಚುನಾವಣೆಗಳಲ್ಲಿ ನಿಮ್ಮ ಪಕ್ಷಕ್ಕೆ ಯಾವುದೇ ಊರುಗಳಲ್ಲಿ, ಯಾವುದೇ ಗ್ರಾಮಗಳಲ್ಲಿ ಪ್ರವೇಶ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ನಾವು ಮಾಡ್ತೀವಿ ಅನ್ನೋದು ಎಚ್ಚರಿಕೆಯನ್ನು ಕೊಡ್ತಾ ಕೊಡ್ತಾ ಇದ್ದೀವಿ.
ಹಲವರು ಕಾಂಗ್ರೆಸ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯದ ಸಚಿವರು ಇದ್ದರೂ ಯಾರೊಬ್ಬರೂ ಈ ಬಗ್ಗೆ ಧ್ವನಿ ಎತ್ತುವ ಕೆಲಸವನ್ನ ಮಾಡ್ತಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದ ಕಾಂಗ್ರೆಸ್ ನಾಯಕರು ಈಗ ಬಾಯಿ ಮುಚ್ಚಿ ಕುಳಿತಿರುವುದು ಓಲೈಕೆ ರಾಜಕಾರಣವಾಗಿದೆ. ಸಮುದಾಯದ ಬಗ್ಗೆ ಕಾಳಜಿ ಇಲ್ಲದ ಸಚಿವರು ಸಚಿವರಾಗಲು ನಾಲಾಯಕ್ಕೆಂದು ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು.
ಇಷ್ಟಾಗಿಯೂ ನಾವಿನ್ನೂ ಬಡ್ತಿಯನ್ನ ಸ್ಟಾಪ್ ಮಾಡಲ್ಲ, ನಾವು ತುಂಬೇ ತುಂಬ್ತೀವಿ ಅನ್ನೋದು ಕೆಟ್ಟ ಹಠವನ್ನ ಹಿಡಿಯೋದಾದ್ರೆ ನಾವು ಇನ್ನೂ ಯಾವ ರೀತಿಯಾದಂತಹ ಉಗ್ರ ಕ್ರಮದ ಹೋರಾಟಗಳನ್ನ ಮಾಡಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಮತ್ತೆ ಎರಡು ತಿಂಗಳ ಅವಧಿಯ ನಂತರ ಏನು ಜೂನ್ ಒಂದನೇ ತಾರೀಕು ಮೂವತ್ತೊಂದಕ್ಕೂ ಅದು ಏನೋ ಸ್ಟಾಪ್ ಆಗುತ್ತೆ. ಅವರ ಎರಡು ತಿಂಗಳ ಅವಧಿ ಮುಗ್ದೋಗುತ್ತೆ. ಸದಾ ನಾಗಮೋಹನ್ ದಾಸ್ ಆಯೋಗದ ವರದಿ ಜೂನ್ ಮೂವತ್ತೊಂದಕ್ಕೆ ಮುಗ್ದೋಗುತ್ತೆ. ನಾವು ಆ ನಂತರ ಮತ್ತೆ ಒಂಬತ್ತು ದಿವಸಗಳ ಹೆಚ್ಚಿನ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಯಾಕಂದ್ರೆ ವರದಿ ತಗೊಂಡು ಮತ್ತೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಚರ್ಚೆ ಮಾಡ್ಕೊಳ್ಳಿ ಅಂತ. ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ಬಹಳ ದೊಡ್ಡ ಮಟ್ಟದ ಇಡೀ ರಾಜ್ಯದ ಪ್ರತಿ ಜಿಲ್ಲೆಗಳವರು ಕೂಡ ಹೋರಾಟಗಾರರು, ಸಾಮಾನ್ಯ ನಾಗರಿಕರು, ಕೂಲಿ ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು, ನೌಕರರು ಎಲ್ಲರೂ, ವಕೀಲರು ಎಲ್ಲರೂ ಕೂಡ ಸೇರಿ ಸರ್ಕಾರವನ್ನ ಕಟ್ಟ ಕಡೆಯದಾಗಿ ಆಗ್ರಹಿಸುವ ಒಂದು ಕೆಲಸವನ್ನು ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಅವತ್ತಿನ ನಮ್ಮ ಘೋಷಣೆ, ಸರ್ಕಾರ ಒಳ ಮೀಸಲಾತಿಯ ಹಕ್ಕಿನ ನಮಗೆ ಅಂದ್ರೆ ಬಡ್ತಿಗಳನ್ನ ತಡೆ ಹಿಡಿದು ಒಳ ಮೀಸಲಾತಿನ ಕೊಡಬೇಕು. ಬಡ್ತಿಗಳನ್ನ ಫಿಲಪ್ ಮಾಡ್ಬಿಟ್ಟು ಒಳ ಮೀಸಲಾತಿ ಕೊಡಕ್ಕಂತಂದ್ರೆ ಅದು ಖಾಲಿ ಚಿಪ್ಪು ಏನಿರೋದ್ರ ಒಳಗಡೆ ತೆಂಗಿನಕಾಯಿನೆಲ್ಲ ಕವರ್ಕೊಂಡು ಖಾಲಿ ಚಿಪ್ಪು ಕೊಟ್ಟಂಗಾಗ್ತದೆ. ಬಡ್ತಿಗಳನ್ನ ತಡೆ ಹಿಡಿದು ಒಳ ಮೀಸಲಾತಿಯ ಅಧಿಕಾರವನ್ನ, ಹಕ್ಕನ್ನ ನಮಗೆ ಘೋಷಣೆ ಮಾಡಿದ್ರೆ ನಿಮ್ಮನ್ನು ನಾವು ಅದೇ ಸ್ಟೇಜ್ಗೆ ಗೌರವಿಸ್ತೀವಿ, ಸನ್ಮಾನಿಸ್ತೀವಿ. ಇಲ್ಲದೆ ಹೋದ್ರೆ ಈ ಸರ್ಕಾರದ ಹೆಣವನ್ನ ಎತ್ತುವಂತಹ ಒಂದು ಘೋಷಣೆಯನ್ನ ಮಾಡ್ತೀವಿ ಅಂತ ಇದು ಈ ವರ್ಡನ್ನೇ ಉಪಯೋಗಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಆ ಸರ್ಕಾರಕ್ಕೆ ನಮ್ಮ ನೋವಿನ ತೀವ್ರತೆ ಅರ್ಥ ಆಗ್ತದೆ. ನಮ್ಮ ಪದಗಳಲ್ಲಿ ಯಾಕೆ ಅದನ್ನ ನಾವು ಉಪಯೋಗಿಸ್ತೀವಿ ಅಂತಂದ್ರೆ ಆ ನೋವಿನ ಸಂಕಟದ ತೀವ್ರತೆ ಏನು, ಯಾಕೆ ಅವರ ಅಗತ್ಯ ಇದೆ ಅನ್ನೋದು ಒಂದು ಆ ಘೋಷಣೆಯನ್ನ ಮಾಡ್ತಾ ಇದ್ದೀವಿ. ಆ ಮೂಲಕ ನಾವು ಹಳ್ಳಿಗಳಿಗೆ ಮತ್ತೆ ಮತ್ತೆ ವಾಪಸ್ ಹೋಗಿ ಮುಂದಿನ ಯಾವುದೇ ಚುನಾವಣೆಗಳಲ್ಲಿ ಈ ನೈವಂಚಕ ಪಕ್ಷದ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಾರದೇ ಇರುವಂತಹ ಒಂದು ಒಂದು ಘೋಷಣೆಯನ್ನು ನಾವು ಮಾಡುವಂತಹ ಎಲ್ಲ ಕ್ರಮಗಳನ್ನ ವಹಿಸಿದ್ವಿ. ಇವತ್ತು ಕ್ಯಾಬಿನೆಟ್ನಲ್ಲಿ ಬಡ್ತಿಯನ್ನ ತಡೆ ಹಿಡಿಯುವಂತಹ ಆದೇಶವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನ ನಿನ್ನೆ ಹಲವಾರು ಸಚಿವರ ಮೂಲಕ, ಮುಖ್ಯಮಂತ್ರಿಗಳ ಮೂಲಕ ನಮ್ಮ ಹೋರಾಟಗಾರರಿಗೆ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿಗಳು ಕೂಡ ಸ್ವತಃ ನಾನು ಭೇಟಿ ಮಾಡಿದಾಗಲೂ ಕೂಡ ಕೊಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಮಾಡಿದಂತಹ ಒಂದು ತಪ್ಪಿನಿಂದಾಗಿ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆ ತಪ್ಪನ್ನು ಸರಿಪಡಿಸಿ ಅಂತ ಹೇಳಿದ್ದೀವಿ. ನಾಳೆ ಅವರು ಸರಿ ಮಾಡಿದ್ರೆ, ಅದು ಇವತ್ತು ಸಂಜೆ ಒಳಗಡೆ ನಮ್ಮ ತೀರ್ಮಾನ ಬಂದ್ರೆ ನಮ್ಗೇನು ನಮ್ಮ ಹೋರಾಟದ ಬಹುಶಃ ಕಾವು ಕೂಡ ತಗ್ಬೋದು. ಇನ್ಯಾವ ಬೇಕಾದ್ರೆ ಒಳ ಮೀಸಲಾತಿ ಯಾರು ಸಮಯ ಕೊಡೋಣ ಅಂತ ಹೇಳ್ಬೋದು. ಬಟ್ ಬಡ್ತಿಗಳನ್ನ ನೇಮಕ ಮಾಡಿ ಎಲ್ಲ ಫಿಲಪ್ ಮಾಡಿ ನಮ್ಮ ಒಳ ಮೀಸಲಾತಿ ಮಾಡ್ತೀವಿ ಅಂದ್ರೆ ಒಪ್ಪೋದು ಸಾಧ್ಯ ಇಲ್ಲ. ನಾಳೆಯಿಂದ ಬಹಳ ತೀವ್ರ ಸ್ವರೂಪವಾದಂತ ಒಂದು ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ತಮ್ಮಲ್ಲಿ ರಿಕ್ವೆಸ್ಟ್ ಏನು ಅಂತಂದ್ರೆ, ಒಂದು ಮಾಧ್ಯಮವಾಗಿ ಸರ್ಕಾರದ ನಡೆ ಒಂದು ವಂಚನೆತನ ಮತ್ತೆ ನಮ್ಮ ಒಂದು ನೋವೇನು ಅನ್ನೋದನ್ನ ಈ ಸಮಾಜಕ್ಕೂ ಮತ್ತು ಸರ್ಕಾರಕ್ಕೂ ತಿಳಿಸ್ಕೊಡುವಂತಹ ಒಂದು ನಮಗೆ ಸಹಕರಿಸುವಂತಹ ಸಹಾಯ ಮಾಡುವ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿರ್ಬೇಕು ಅನ್ನೋದು ತಮ್ಮೆಲ್ಲರಲ್ಲೂ ಕೂಡ ನನ್ನ ಪ್ರಾರ್ಥನೆ.